ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ
ಶ್ರೀ ಶಿವಾನಂದ ಗ್ರಾಮೀಣ ವಿದ್ಯಾಪೀಠಕ್ಕೆ ಸುಮಾರು 12 ಎಕರೆ ಜಮೀನು ಮಂಜೂರು ಮಾಡಲಾಗಿದೆ.
ನಿಮಿತ್ತವಾಗಿ ಈಗ ಆಲ್ರೆಡಿ ಬಿಲ್ ತುಂಬಾತಾರ ಅಂತ ಹಿಂದೆ ಕೆಲವೊಂದಿಷ್ಟು ಜನ ಅನ್ನತ್ತಾರೆ. ಯಾಕಂತಂದ್ರೆ ಮತದಾರಗಳು ಏನು ವೋಟಿಂಗ್ ಅದಾವ್ರಿ, ಇನ್ನು ಚುನಾವಣೆ ಬಂದೈತೆ ಅನ್ನೋದ್ಲೇ ವೋಟ್ ಈಗ ನಮ್ಮ ಬಿಲ್ಗಳು ತುಂಬಾತಾವ್ರಿ.
ಹ್ಞೂ.
ವೋಟರ್ಸ್ಗಳ ಜಾಸ್ತಿ.
ಯಾರು ತುಂಬಾತಾರೆ?
ವೋಟರ್ಸ್ಗಳು ಸರ್ ಈಗ.
ವೋಟರ್ಸ್ ತುಂಬಾತಾರೆ, ಯಾರು ತುಂಬಾತಾರೆ?
ಅಲ್ಲಲ್ಲ, ವೋಟರ್ಸ್ಗಳ ಕಡೆಂದ್ರೆ ಈಗ ಏನು ಬಿಲ್ ತುಂಬೋದು ಐತ್ರಿ ಸರ್, ಬಾಕಿ ಬಿಲ್ಗಳು ಇದ್ವು
ಕೆಲವೊಂದು
ಹ್ಞೂ ಹ್ಞೂ
ಇವಾಗ ತುಂಬಾತಾರು ಅಂತ ಈ ಥರ ಒಂದು ಪ್ರಚಾರ ಎದ್ದೈತ್ರಿ.
ಎಲೆಕ್ಷನ್ ಅಂತಲೇ ಎಲ್ಲ ನಡೀವ್ರಿ, ಏನು ಮಾಡೋಕ್ಕಾಗಲ್ಲ.
ತಮ್ಮ ಕಡೆಯಿಂದ.
ಈಗ ಕೆಲವೊಂದು ವೋಟಿಂಗ್ ಬರುವಾಗ ಕಟ್ಬಾಕಿ ಇರಬಾರ್ದು ಅಂತ ಸ್ವಾಭಾವಿಕ ಅವ್ರು ತುಂಬ್ತಾರೆ ರೀ. ಯಾಕಂದ್ರೆ ತುಂಬದಿಲ್ಲ ಅಂದ್ರೆ ಓಟ್ ಬರೋದಿಲ್ಲ. ತುಂಬ್ರಿ, ಏನು ತಪ್ಪಿಲ್ಲ, ಎಲ್ಲ ತುಂಬಿ ವೋಟಿಂಗ್ ಬಂದ್ರೆ ಒಳ್ಳೇದು ರೀ. ಯಾರ್ದು ಬರಬಾರ್ದು, ನಾಳೆ ಡಿಸ್ಪ್ಯೂಟ್ ಆಯ್ತು ಮತ್ತೆ ಎಲ್ಲರೂ ಅದು ಲೀಗಲ್ ಕಾಂಪ್ಲಿಕೇಶನ್ ಆಗಬಾರ್ದು. ತುಂಬ್ರಿ ಒಳ್ಳೆ ತುಂಬಿ ಎಲ್ಲರೂ ವೋಟಿಂಗ್ ಬರಲಿ. ಯಾಕಂದ್ರೆ 60,000 ಮ್ಯಾಗಲೆ ಓಟ್ ಬರ್ಬೋದು ರೀ. ಅಂದ್ರೆ ನಿಮ್ಮದು ಒಂದು ಇದು ಹುಕ್ಕೇರಿ ವಿಧಾನಸಭಾ ಕ್ಷೇತ್ರ, ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಮಿನಿ ವಿಧಾನಸಭೆ ಚುನಾವಣೆ ಆದಂಗೆ ನೀವು 15 ಮಂದಿಯೊಳಗೆ ಕೆಲವೊಂದು ಕಡೆ ಬದಲಾವಣೆ ಮಾಡ್ಬೇಕಂತ ಒತ್ತಡ ಬರತೈತೆ ನಮಗೆ. ಅಂದ್ರೆ ಇಲ್ಲಿ ಪ್ರಮುಖರೆಲ್ಲ ರೀ, ಕಾರ್ಯಕರ್ತರು, ಅದಕ್ಕೆ ಚೇಂಜ್ ಮಾಡಿದ್ರೆ ಚಲೋ ಆಗ್ತೈತಿ ಅಂತೇಳಿ ಹಿಂಗೆ ಬಂದೈತಿ. ಅದ್ರ ಬಗ್ಗೆ ಮಾನ್ಯ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಾವು ಮತ್ತೆಲ್ಲ ಪ್ರಮುಖರು ಅಕಸ್ಮಾತ್ ಅಂಥವು ಕೆಲವೊಂದು ಚೇಂಜಸ್ ಮಾಡೋದು ಬಂತಂದ್ರೆ ಅವ್ನ ಕನ್ವಿನ್ಸ್ ಮಾಡಿ ಚೇಂಜ್ ಮಾಡಿ ಹೊಸ ಕ್ಯಾಂಡಿಡೇಟ್ ಹಾಕ್ತೀವಿ. ಯಾಕಂದ್ರೆ ಹಂಗೂ ಕೆಲವೊಂದು ಪ್ರಸಂಗ ಬರ್ಬೋದು ಅದ್ರಿ. ಸೊ ಮಾಡ್ತೀವಿ, ಒಟ್ಟು ಒಳ್ಳೆ ಪ್ಯಾನಲ್ ಮಾಡಿ ಒಟ್ಟು ಒಳ್ಳೆ ಕ್ಯಾಂಡಿಡೇಟ್ ಹಾಕಿ. ಸೊ ಮ್ಯಾಕ್ಸಿಮಮ್ ಅವರ ಪ್ಯಾನಲ್ ಅಂದ್ರೆ ಅಭ್ಯರ್ಥಿ ಮ್ಯಾಗೂ ಪ್ಯಾನಲ್ ಓಟ್ ಜಗ್ಗುವಂಥ ನಾವು ಅವರು ಪ್ಲ್ಯಾನ್ ಮಾಡತ್ತಾರು, ನಾವು ಮಾಡತ್ತೀವಿ. ಎಲೆಕ್ಷನ್ ಅಂತಂದ್ರೆ ಯಾರಿಗೆ
ಇಲ್ಲ ಅಂತ ಅನ್ನೋಲ್ಲ ನಾನು, ಎಲ್ಲ ಆಗಿರ್ಬೋದು, ಇಲ್ಲ ಅಂಥದ್ದೇನು ಆಗೋದಿಲ್ಲ,
ಅದೇ ಆಗಿದೆ.
ಅದರ ಪರಿಣಾಮ ಇದರ ಮೇಲೆ ಏನಾದ್ರು ಬೀಳೋ ಸರ್ KEB
ಏನೂ ಪರಿಣಾಮ ಆಗಲ್ಲ. ಅದ್ರ ಪರಿಣಾಮ ಏನೂ ಆಗಲ್ಲ. ಇದ್ರಲ್ಲಿ ಯಾರು ಎರಡೂ ಕಡೆಯಿಂದ ತಪ್ಪಾಗ್ತದೆ. ಇಲೆಕ್ಷನ್ ಅಂದಲ್ಲಿ ಎರಡೂ ಕಡೆ ತಪ್ಪಾಗ್ತದೆ, ಅದು ಎಲ್ಲರೂ ಕೂಡ ದುರಸ್ತಿ ಮಾಡ್ಕೊಂಡು ಹೋಗ್ತಾರೆ.
ಬಟ್ ಸಹಕಾರ ಕ್ಷೇತ್ರದಿಂದ ಒಂದು ಗ್ರಾಮಗಳು ನಡ್ಕೊಂಡ ದ್ವೇಷದ ವಾತಾವರಣ ಶುರುವಾಗುತ್ತೆ.
ಇಲ್ಲ, ಯಾವಾಗಲೂ ಇದ್ದರೂ ಐತಿಲ್ಲ. ನಿಮ್ಮಲ್ಲಿ ಇಲೆಕ್ಷನ್ ಆಗಿಲ್ಲ ಅನ್ನೋ ನಿಮ್ಗೆ ಅನಿಸಿಲ್ಲ.
ಒಟ್ಟು ಎಲ್ಲ ಒಳ್ಳೆ ವಾತಾವರಣ ಐತೆ ಅಂತ ಅನಿಸ್ತಿದ್ರೆ ನಾ ಏನಿಲ್ಲ, ಅವ್ರು ತಪ್ಪು ಮಾಡಿದವ್ರು ನಾವು ತಪ್ಪು, ಅದನ್ನ ನಿರ್ಣಯ ತೊಗೊಳ್ಳೋಂಥ ಶಕ್ತಿ ದೇವ್ರ ಮತದಾರ ಕೊಟ್ಟಿದ್ರು. 28ಕ್ಕೆ ಒಳ್ಳೆ ನಿರ್ಣಯ ತೊಗೊರ್ಪ ಅಂತ ವಿನಂತಿ ಮಾಡ್ಕೊಂಡು ತೊಗೊಂಡ್ರೆ ಒಳ್ಳೇದಾಗ್ತದೆ ರೀ.
ಸರ್, ಇನ್ನೇನು ಚುನಾವಣೆ ಹತ್ರ ಬಂತು, ಇನ್ನೂ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿಲ್ಲ, ಏನೋ ಜನರಲ್ಲಿ ಗೊಂದಲ ಐತಿ ಅದ್ರ ಬಗ್ಗೆ.
ಹಾಂ, ಈಗ ಅಭ್ಯರ್ಥಿಗಳು ರೀ, ಸೊ ಘೋಷಣೆ ಮಾಡ್ತೀವಿ. ನಾನು ಸಂಕೇಶ್ವರದಾಗ ಒಂದು ಫಂಕ್ಷನ್ದಾಗ ಹೇಳಿದ್ದೆ, ನಾವು ಹಳೆ ಮಂದಿಗೆನ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದು ರೀ. ಈಗ ಚರ್ಚೆ ಏನು ಬರಾಕತ್ತೈತ್ರಿ ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರು ಅಂದ್ರೆ
ಈಗ ಕೆಲವೊಂದಿಷ್ಟು ಗ್ರಾಮಗಳೊಳಗೆ ಏನು ಗಲಾಟೆಗಳು ನಡೀತದೆ, ಘರ್ಷಣೆಗಳು ನಡೀತದೆ. ಅವಾಗ ಏನಂತಂದ್ರೆ ಹೊರಗಿನವ್ರು ಗುಂಡಾಗಳು ಅಂತಂದು ಕಿಶನ್ ಈ ಥರ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಹೊರಗಿನವ್ರು ಗುಂಡಾಗಳು ಕಳಿಸಿ ಈ ಥರ ಮಾಡ್ತಾ ಇದ್ದಾರೆ. ಮುಂದೆ ಇದೇ ಥರ ಆಯ್ತಂದ್ರೆ ನಿಮ್ಮ ಪರಿಸ್ಥಿತಿ ಹೆಂಗೆ ಏನನ್ನೋ ಅಂತ ಒಂದು ಕೆಲವೊಂದಿಷ್ಟು ಇರಲ್ಲ.
ಅಂದ್ರೆ ಈಗ ನೋಡ್ರಿ, ಯಾವ ಊರಾಗ ಸೊಸೈಟಿ ಮೀಟಿಂಗ್ ನಡ್ತೈತಲ್ಲ ಆ ಊರಾಗಿನವ್ರಕ್ಕಿಂತ ಹೆಚ್ಚು ಹೊರಗಿನ ಊರವ್ರು ಇರ್ತಾರೆ. ಅಂದ್ರೆ ಇದೇ ತಾಲೂಕ್ದವ್ರಿ, ಹುಕ್ಕೇರಿ ಅಥವಾ ಯಮಕನಮರಡಿ. ಆ ಊರ ಮಂದಿ ಸುಮ್ಮನೆ ಶಾಂತ ಎಲೆಕ್ಷನ್ ಮಾಡ್ತೀವಂದ್ರು ಈಗ ಅವ್ರ ಫಾಲೋವರ್ಸ್ ಹೊರಗಿನ ಮಂದಿ ಎರಡೂ ಕಡೆ ಬಂದಿರ್ಬೇಕು ರೀ. ಅದ್ರಿ ಬರಬಾರ್ದು. ಅದಕ್ಕೆ ಏನಿಲ್ಲ, ಹಿಂಗೆಲ್ಲ ಜಗಳ ಆಗಬಾರ್ದು ಈ ಸಲ. ಯಾಕಂದ್ರೆ ಅವ್ರು ಯಾರು ಅಲ್ಲಿ ನಿರ್ಣಯ ಮಾಡ್ತಾರೆ. ಈಗೆಲ್ಲ ಹೋಗಿ ಕೇಸಿ ಕೆಲವೊಂದು ಕಡೆ ಬೇರೆ ಕಡೆ ಶಾಸಕರದಾರು ಹೋಗಿ ಸೊಸೈಟಿಯಾಗ ಕುಂಡಾತ್ರ ಕುಂಡಬಾರ್ದು, ಅದು ಅವಕಾಶ ಇರೋದಿಲ್ಲ. ಯಾಕಂದ್ರೆ ಹೊರಗೆ ಮೀಟಿಂಗ್ ನಡೆದಾಗ ಹೋಗ್ಬಾರ್ದು, ಆಮೇಲೆ ಬೇಕಾದ್ರೆ ಬೇಕಾದವರೆಲ್ಲ ಹೋಗೋದು.
ಹೊರಗಿದ್ದು ಮಾಡ್ಬೋದು. ನನ್ನ ವಿನಂತಿ ತಮ್ಮ ಮುಖಾಂತರ, ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ತರಬೇಡ್ರಿ, ದೂರ ಇಟ್ಟ ಮಾಡೋನು. DCC bank ಒಳ್ಳೆ ದೊಡ್ಡ ಬ್ಯಾಂಕ್ ಐತಿ. ನಮ್ದೆಲ್ಲ ಭಾಳ ಕನಸು ಕಂಡಿದ್ದೀವಿ ನಾವು. ಅದು 10 ವರ್ಷ ಇನ್ನೂ ಬ್ಯಾಂಕ್ ಚಲೋ ನಡೆಸ್ಬೇಕಾದ್ರೆ ಎಲ್ಲರೂ ಸಹಕಾರ ಕೊಡ್ರಿ. ಎಷ್ಟು ಬ್ಯಾಂಕ್ ಗಟ್ಟಿ ಆಗ್ತೈತಿ ಫೈನಾನ್ಸಲ್ಲಿ ಅಷ್ಟು ಅದು ವಾಪಸ್ ರಿಟರ್ನ್ ರೈತರಿಗೆ ಬರ್ತೈತಿ. ಹಿಂಗೆಲ್ಲ ಯೋಜನೆ ಇಟ್ಕೊಂತೀವಿ, ಮಾಡೋಣ್ರಿ. ಸಮಾಧಾನ ಮಾಡೋಣ. ಅವ್ರು ಬೇಕಾದ್ರೆ ಟೀಕಾ ಮಾಡಿ ಬೈಯವರಕ ನಾವು ಅನ್ನೋ ಶಬ್ದದಲ್ಲಿ ಯಾರಿಗೆ ಬೈತಿಲ್ರಿ, ಸಮಾಧಾನಲೆ ಹೋಗ್ತೀವಿ ರೀ. ಈ ಥರ ಮಾಡ್ಕೊಂಡು ಹೋಗೋಣ, ದೇವ್ರು ಒಳ್ಳೇದು ಮಾಡಲಿ.
ಸರ್, ಕೊನೆಯದಾಗಿ ರೀ, ಈ ಸದಸ್ಯರನ್ನ ಹೈಜಾಕ್ ಮಾಡುವಂಥ ಒಂದು ಪದ್ಧತಿ ಭಾಳ ಜೋರಾಗಿ ನಡೆದೈತೆ ರೀ ಕೆಲವೊಂದಿಷ್ಟು ಈ ಕಡೆ DCC bank ಸಂಬಂಧಪಟ್ಟಂಗೆ ರೀ
ಅಂದ್ರೆ DCC bank ಯಾವ್ದನ?
DCC bank.
ಸಿಕ್ಕಾಪಟ್ಟೆ ಹೈಜಾಕ್ ಮಾಡ್ತೈತೆ ಸರ್. ಈ ಕಡೆ ಈ ಕಡೆ ಹೈಜಾಕ್ ಮಾಡುವಂಥ ಒಂದು.
ಇದು ಇಲ್ಲಿ ಅಷ್ಟೇ ಹುಕ್ಕೇರಿಯಾಗ ಅಷ್ಟೇ ಅಲ್ಲ, ಎಲ್ಲ ಕಡೆ ನಡ್ದೈತೆ.
ಆ ನಂತರ ಕಸ್ಕೊಂಡೋಗ.
ಆಗ್ಬಾರ್ದೈತೆ ಏನಿಲ್ಲ ರೀ,
ಹಾಂ ಹಾಂ
ಅದೇನು ಯಾವಾಗೂ ಆಗ್ತಿರ್ತದೆ, ಈಗ ಅಷ್ಟೇ ಅಲ್ಲ.
ಆಗ್ತೈತೈತ್ರಿ. ಸೊ ಮೊದಲು ಈಗ ಏನಲ್ಲ, ಹುಕ್ಕೇರಿ ತಾಲೂಕು ಇರ್ಬೋದು ಮತ್ತು ಇನ್ನೊಂದು 3-4 ತಾಲೂಕು ಆಗ್ತೈತಿ. ಆಗಬಾರ್ದು, ಸಮಾಧಾನ ಆಗಬೇಕು. ನೋಡ್ರಿ, ಎಲ್ಲ ಸಮಾಧಾನ ಮಾಡಿ ಎಷ್ಟು ತಿಳಿಯುವಾಗ ಇಲೆಕ್ಷನ್ ಮಾಡಿ.
ಈಗ ನಮ್ಮ ಹುಕ್ಕೇರಿ ತಾಲೂಕಿನಾಗ ಇನ್ನೂವರೆಗೆ ಎಲೆಕ್ಷನ್ ಆಗಿಲ್ಲ ಅಂದ್ರೆ ಅವ್ರಿಗೆ ಗೊತ್ತಾಗಿಲ್ಲ ಅಂತ ನಾ ಹೇಳಿ.
ಮತ್ತು ನಾವೊಂದು ಮೊನ್ನೆ ಒಂದು ಪ್ರಶ್ನೆ ಏನಿಲ್ಲ, ಯಾಕಂದ್ರೆ ಚುನಾವಣೆ ಆಗ್ಬೇಕು, ಸಮಾಧಾನಲೇ ಚುನಾವಣೆ ಆತಂದ್ರೆ. ಇಲ್ಲಂದ್ರೆ ಇಲೆಕ್ಟ್ ಆಗಿ ಬಂದವ್ರಿ ಯಾರೇ ಇರ್ಬಾರಕ 5 ವರ್ಷ ಲಕ್ಷ ಕೊಡೋದಿಲ್ಲ, ಹೋಗೋದಿಲ್ಲ. MLA ಇರ್ಬೋದು, MP ಇರ್ಬೋದು, ಅಥವಾ ಈ ಸ್ಥಳೀಯ ಸಂಸ್ಥೆ ಚುನಾವಣೆ ಆಮ್ಯಾಗ ಹೋಗೋದಿಲ್ಲ. ಚುನಾವಣೆ ಅಥವಾ ಡಿಫಿಕಲ್ಟಿ ಅದರ ತ್ರಾಸ ಗೊತ್ತಾಗಿ ನಾಳೆ ಎಲ್ಲರನ್ನೂ ನಾರಾಜ್ ಆಗದಂಗೆ ನೋಡ್ಕೊಂಡು ಹೋಗ್ಬೇಕಪ್ಪ ಅಂತ ಇರ್ತೈತಿ. ಚುನಾವಣೆ ಆಗ್ಬೇಕ್ರಿ, ಸಮಾಧಾನ ಆಗಬೇಕು. ಮತ್ತೆಲ್ಲ ಈಗ ನಾವೆಲ್ಲ ಇಲೆಕ್ಟ್ ಆಗೈತೆ, ನಾವು ಹೋಗಿ ಕೈ ಮುಗಿಬೇಕಲ್ಲ ರೀ ಅದಕ್ಕೆ. ಸೊ ಆಗಲಿ, ಒಳ್ಳೇದಾಗಲಿ ರೀ. ಮುಂದಿನ ದಿನಮಾನದಾಗ ಹುಕ್ಕೇರಿ ತಾಲೂಕಿಗೆ, ಇಲ್ಲಿ ರೈತರಿಗೆ, ಜನಕ್ಕೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೋತಾರೆ.
ಇಷ್ಟು ದಿನ ಬರೀ ಸೆಲೆಕ್ಟೆಡ್ ಸೆಲೆಕ್ಟೆಡ್ ಅಂತ ಇದ್ರು. ಇನ್ನು ಮುಂದೆ ನೀವು ಏನಾದರೂ ಎಲೆಕ್ಟೆಡ್ ಮೂಲಕ ಅವ್ರಿಗೆ ಒಂದು ಇದನ್ನು ಸಂದೇಶ ಕೊಡ್ತೀರ?
ಇನ್ನು ಎಲೆಕ್ಟ್ ಮಾಡ್ತಾರೆ, ಸೆಲೆಕ್ಟ್ ಮಾಡಿ.
ಅಲ್ಲ, ನಾವು ಹೇಳಿದ್ರಲ್ಲ, ಇಲೆಕ್ಟ್ ಮಾಡುವಂಥ ಹಕ್ಕು ನನ್ನ ಕಡೆನಲ್ಲ, ಅವ್ರ ಕಡೆನಲ್ಲ, ಅದು ಮತದಾರ ಕಡೆ ಐತ್ರಿ. ನಾವು ವಿನಂತಿ ಮಾಡ್ಕೋಬೋದು ಅವ್ರಿಗೆ ಮಾಡತ್ತೇಳಿ. ಈಗ ನಾವು ಎಲ್ಲ 3 ಮಂದಿ ಇಂಥವ್ರನ್ನ ಇಲೆಕ್ಟ್ ಮಾಡ್ತಂದ್ರೆ ಮಾಡೋದಿಲ್ಲ, ಅವರೆಲ್ಲ ಕೂಡ ಇಂಥವ್ನ ಮಾಡ್ಬೇಕು. ಫೈನಲಿ ಜನ ಮತದಾರ ಓಟ್ ಹಾಕಬೇಕು, ಅವರೇ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿರಿ. ನಿಮ್ಮ ಚುನಾವಣೆ ಆತಂದ್ರೆ. ಇಲ್ಲಾಂದ್ರೆ ಇಲೆಕ್ಟ್ ಆಗಿ ಬಂದವ್ರಿ ಯಾರೇ ಇರ್ಬಾರಕ 5 ವರ್ಷ ಲಕ್ಷ ಕೊಡೋದಿಲ್ಲ, ಹೋಗೋದಿಲ್ಲ. MLA ಇರ್ಬೋದು, MP ಇರ್ಬೋದು, ಅಥವಾ ಈ ಸ್ಥಳೀಯ ಸಂಸ್ಥೆ ಚುನಾವಣೆ ಆಮ್ಯಾಗ ಹೋಗಿಲ್ಲ. ಚುನಾವಣೆ ಆತ ಡಿಫಿಕಲ್ಟಿ ಅದರ ತ್ರಾಸ ಗೊತ್ತಾಗಿ ನಾಳೆ ಎಲ್ಲರನ್ನೂ ನಾರಾಜ್ ಆಗದಂಗೆ ನೋಡ್ಕೊಂಡು ಹೋಗ್ಬೇಕಪ್ಪ ಅಂತ ಇರ್ತೈತಿ. ಚುನಾವಣೆ ಆಗ್ಬೇಕ್ರಿ, ಸಮಾಧಾನ ಆಗಬೇಕು. ಮತ್ತೆಲ್ಲ ಈಗ ನಾವೆಲ್ಲ ಇಲೆಕ್ಟ್ ಆಗೈತೆ, ನಾವು ಹೋಗಿ ಕೈ ಮುಗಿಬೇಕಲ್ಲ ರೀ ಅದಕ್ಕೆ. ಸೊ ಆಗಲಿ, ಒಳ್ಳೇದಾಗಲಿ. ಮುಂದಿನ ದಿನಮಾನದಾಗ ಹುಕ್ಕೇರಿ ತಾಲೂಕಿಗೆ, ಇಲ್ಲಿ ರೈತರಿಗೆ, ಜನಕ್ಕೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೋತಾರೆ.
ಇಷ್ಟು ದಿನ ಬರೀ ಸೆಲೆಕ್ಟೆಡ್ ಸೆಲೆಕ್ಟೆಡ್ ಅಂತ ಇದ್ರು. ಇನ್ನು ಮುಂದೆ ನೀವು ಏನಾದರೂ ಎಲೆಕ್ಟೆಡ್ ಮೂಲಕ ಅವ್ರಿಗೆ ಒಂದು ಇದನ್ನು ಸಂದೇಶ ಕೊಡ್ತೀರ?
ಇನ್ನು ಎಲೆಕ್ಟ್ ಮಾಡ್ತಾರೆ, ಸೆಲೆಕ್ಟ್ ಮಾಡಿ.
ಅಲ್ಲ, ನಾವು ಹೇಳಿದ್ರಲ್ಲ, ಇಲೆಕ್ಟ್ ಮಾಡುವಂಥ ಹಕ್ಕು ನನ್ನ ಕಡೆನಲ್ಲ, ಅವ್ರ ಕಡೆನಲ್ಲ, ಅದು ಮತದಾರ ಕಡೆ ಐತ್ರಿ. ನಾವು ವಿನಂತಿ ಮಾಡ್ಕೋಬೋದು ಅವ್ರಿಗೆ ಮಾಡತ್ತೇಳಿ. ಈಗ ನಾವು ಎಲ್ಲ 3 ಮಂದಿ ಇಂಥವ್ರನ್ನ ಇಲೆಕ್ಟ್ ಮಾಡ್ತಂದ್ರೆ ಮಾಡೋದಿಲ್ಲ, ಅವರೆಲ್ಲ ಕೂಡ ಇಂಥವ್ನ ಮಾಡ್ಬೇಕು. ಫೈನಲಿ ಜನ ಮತದಾರ ಓಟ್ ಹಾಕಬೇಕು, ಅವರೇ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿರಿ, ನಿಮ್ಮ ಭವಿಷ್ಯ ಒಳ್ಳೇದಾಗ್ತೈತೆ ಅಂತ ಹೇಳಿದ್ರಿ. ನಾವು ಹೇಳ್ತಲ್ಲ, ಶಾಂತಲೆ ಚುನಾವಣೆ ಮಾಡಿ ವಿದ್ಯುತ್ ಸಹಕಾರಿ ಸಂಘದ ಮುಂದೆ ನಾವು ಬಹುಮತ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ. ಸಕ್ಸಸ್ ಆಗ್ತು ಅಂತೇಳಿ ನಮಗೆ ಆಸೆ ಇದೆ, ಆಗ್ತೀವಿ.
Okay sir, thank you.